Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನನಗೆ ಸ್ವಲ್ಪ ಹುಷಾರಿಲ್ಲ, ಶೀತ ಆಗ್ಬಿಟ್ಟೈತೆ. ವಿಡಿಯೋ ಎಲ್ಲ ಪೆಂಡಿಂಗ್ ಇತ್ತು, ಸರಿ ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ನೋಡಿ ಎಷ್ಟು ಕೆಲಸ ಮಾಡ್ತಾಳೆ ಅಂತ. ಏನಾದರೂ ಕೆಲಸ ಹೇಳಿದರೆ ದಿಢೀರಂತ ಹಂಗೆ ತಟ್ಟಂತ ಮಾಡ್ತಾಳೆ. ಸೊ ಅದೆಲ್ಲ ಆದಮೇಲೆ ಒಂದೇ ಸಲ ನಾನು ಡೈರೆಕ್ಟಾಗಿ ಅಡುಗೆ ಮಾಡಿದೆ ಇವತ್ತು. ಸೊ ಬೆಂಡೆಕಾಯಿ ಫ್ರೈ ಮಾಡಿ ಮಾಡ್ತಾಯಿದ್ದೆ. ಸರಿ ಹಾಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಈಗ ವಿಡಿಯೋ ಮಾಡ್ತಾ ಇರೋವಂಥದ್ದು. ಇದು ಬೆಂಡೆಕಾಯಿ ಫ್ರೈ ತುಂಬ ಚೆನ್ನಾಗಿರುತ್ತೆ. Non veg twenty four hours non veg ತಿಂದು ತಿಂದು ಬೋರ್ ಆಗಿದೆ ಅನ್ನೋರಿಗೆ ಈ ಥರ ಸೊಪ್ಪು ಸಾರು ಜೊತೆ, ಬೇಳೆ ಸಾರು ಜೊತೆ ನೆಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಟ್ರೈ ಮಾಡಿ. ನಾನಿಲ್ಲಿ ಬೆಂಡೆಕಾಯಿನ ನೀಟಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಒರೆಸಿ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ಸೆಂಟ್ರಲ್ಲಿ ಉದ್ದಕ್ಕೆ ಕಟ್ ಮಾಡಬೇಕು, ಅಂದರೆ ಸೆಂಟ್ರಲ್ಲಿ ಭಾಗ ಮಾಡಬೇಕು, ಪೂರ್ತಿ ಎಲ್ಲ ಅರ್ಧ ಭಾಗ ಮಾಡಬೇಕು. ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ತುಂಬಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಸೊ ಸೆಂಟ್ರಲ್ಲಿ ಒಂದು ಭಾಗ ಮಾಡಿದರೆ ಸಾಕು. ಹಾಗೆ ಏನಾದರೂ ಸ್ವಲ್ಪ ಉದ್ದುದ್ದಕ್ಕಿದ್ರೆ ಅದರಲ್ಲಿ ಎರಡು ಭಾಗ ಆದ್ರೂ ಮಾಡ್ಬೋದು ಬೆಂಡೆಕಾಯಲ್ಲಿ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ, ನನಗಂತೂ ತುಂಬ ಇಷ್ಟ ಆಗುತ್ತೆ. ಇದರಲ್ಲಿ ಬದನೆಕಾಯಿ, ಆಲೂಗೆಡ್ಡೆ ಎಲ್ಲದರಲ್ಲೂ ಮಾಡ್ಬೋದು, ಬಾಳೆಕಾಯಿ ಅದರಲ್ಲಿ ಕೂಡ ಮಾಡ್ಬೋದು. ಸೊ ನಾನಿಲ್ಲಿ ಮಸಾಲೆ ತಗೊಂಡಿದ್ದೀನಿ, ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಮತ್ತು ಉಪ್ಪು, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನು ನೀಟಾಗಿ ಪೇಸ್ಟ್ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಪೇಸ್ಟ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವು ಬೆಂಡೆಕಾಯಿ ಏನು ಹಚ್ ಹಚ್ಚಿಟ್ಕೊಂಡಿದ್ದೀವೋ ಅದಕ್ಕೆ ನಾವು ಫಿಲ್ ಮಾಡಬೇಕು, ಅಂದರೆ ಅದರೊಳಗಡೆ ತುಂಬಬೇಕು. ತುಂಬಿಟ್ಟು ಆಮೇಲೆ ಎಣ್ಣೆಲಿ ಹಾಕಿ ಕರಿಯುವಂಥದ್ದು. ನಾನು ಈ ಕಡೆ ಎಲ್ಲ ಬೆಂಡೆಕಾಯಿಗಳನ್ನು ಮಸಾಲೆನ ತುಂಬ್ತಾಯಿದ್ದೀನಿ. ಅದೇ ಎಣ್ಣೆಗಾಯಿ ಹೇಗೆ ನಾವು ತುಂಬಿ ಫ್ರೈ ಮಾಡ್ತೀವೋ ಆ ಥರ ಇದು. ಬಟ್ ಇದಕ್ಕೆ ಜಾಸ್ತಿ ಮಸಾಲೆ ಏನು ಬೇಡ. ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ, ಉಪ್ಪು, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಕಲಸಿ ಈ ಥರ ತುಂಬಿಟ್ಟು ಇಟ್ಟರೆ ಸಾಕು. ಈ ಕಡೆ ನಾನು ಒಂದು ತವಾ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಂಡು ನಾನು ಎಲ್ಲನ ಫ್ರೈ ಮಾಡ್ಕೊಂಡು ಹೋಗ್ತೀನಿ. ಸೊ ಈ ರೆಸಿಪಿ ನೀವು ಒಂದ್ಸಲ ಶ ಏನು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಈ ರೆಸಿಪಿ. ನೀವು ಬಾಳೆಕಾಯಲ್ಲಾದರೂ ಮಾಡ್ಬೋದು, ಬದನೆಕಾಯಲ್ಲಾದರೂ ಮಾಡ್ಬೋದು, ಆಲೂಗೆಡ್ಡೆಯಲ್ಲಾದರೂ ಮಾಡ್ಬೋದು. ಯಾರಾದರೂ ಬೆಂಡೆಕಾಯಿ ತಿನ್ನಲ್ಲ ಅನ್ನೋರು ಈ ಥರ ಮಾಡಿಕೊಟ್ರೆ ಖಂಡಿತ ತಿಂತಾರೆ ಅವರು. ಅದರಲ್ಲೂ ರಸಮ್ ಜೊತೆ, ಬೇಳೆ ಸಾರು ಜೊತೆ, ಈ ಸೊಪ್ಪು ಸಾರು ಜೊತೆ ಮಾಡಿಕೊಂಡ್ರಂದ್ರೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಈ ಕಡೆ ಎಲ್ಲ ನಾನು ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ.
ನೋಡಿದ್ರಲ್ಲ ಬೆಂಡೆಕಾಯಿ ಫ್ರೈ ಹೇಗೆ ಮಾಡಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನಿಮ್ಮ ಮನೇಲಿ. ಸೊ ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ಮೀಶೋಯಿಂದ ಒಂದು ಪಾರ್ಸಲ್ ಬಂದಿತ್ತು. ಇದಕ್ಕೆ ವೆಯ್ಟ್ ಮಾಡ್ತಿದ್ದೆ ಆ್ಯಕ್ಚುಲಿ ನಾನು. ನನಗೆ ವಾಟರ್ ಬಾಟಲ್ ಬೇಕಿತ್ತು, ಸೊ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ರಿಸೀವ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿದೆ. ನಾನು ಪಿಂಕ್ ಆರ್ಡ್ರ್ ಮಾಡಿದ್ದೆ, but pink and blue colour ಮಿಕ್ಸಲ್ಲಿ ಬಂದಿದೆ. ಬಟ್ ಯಾವ ಕಲರ್ ಆದ್ರೇನು ಒಟ್ಟಿನಲ್ಲಿ ನೀರು ಕುಡಿಬೇಕು ದಿನಕ್ಕೆ ಎರಡು ಲೀಟ್ರು ಅನ್ನೋ ಥರ ನನ್ನ ಮನ್ಸು ಮೈಂಡ್ಸೆಟ್ಟು. ಸರಿ ಬಂತು, ರಿಸೀವ್ ಮಾಡಿಕೊಂಡೆ, ತುಂಬ ಚೆನ್ನಾಗಿದೆ. ಯಾರಾದರೂ ವೆಯ್ಟ್ ಲಾಸ್ ಮಾಡೋರು ಅಥವಾ ನೀರೇ ಕುಡಿಯಲ್ಲ ಅಂತ ಅನ್ನೋರು ಈ ಥರ ಒಂದು ಬಾಟಲ್ ಇಟ್ಕೊಂಡ್ರೆ ಆರಾಮ್ಸೆಗೆ ನಾವು ಕುಡ್ಕೊಂಡು ಹೋಗ್ಬೋದು. ನನಗೆ ಆ್ಯಕ್ಚುಲಿ ಈ ಚೊಂಬು ಲೋಟದಲ್ಲೆಲ್ಲ ಕುಡಿದು ಅಭ್ಯಾಸ ಇಲ್ಲ. ಆಲ್ಮೋಸ್ಟು ಜಾಸ್ತಿ ಮನೇಲಿದ್ದರೆ ಆಲ್ಮೋಸ್ಟು ಬಾಟಲಲ್ಲೇ ಕುಡಿಯೋದು. ಹೊರ್ಗಡೆ ಯಾರಾದರೂ ಮನೆಗೆ ಹೋದರೆ ಇನ್ನೇನು ಕುಡಿಲೇಬೇಕಾಗುತ್ತಲ್ವ. ಸೊ ಹಾಗೆ ನಮಗೆ ಬಾಟಲಲ್ಲಿ ಕುಡಿದ್ರೇ ನೀರು ಕುಡ್ದಂಗೆ ಅನ್ಸೋದು. ಚೊಂಬಲ್ಲಿ ಲೋಟದಲ್ಲಿ ಕುಡಿದ್ರೆ ಸಮಾಧಾನನೇ ಆಗೋದಿಲ್ಲ. ಹ್ಞೂನಪ್ಪ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಅನ್ನು, ಹಾಯ್. ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಿದ್ದೀನಿ, ಪಾಪು ಮೊಬೈಲ್ ಬೇಕಂತೆ ಅವಳಿಗೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ಹಾಯ್ ಫ್ರೆಂಡ್ಸ್, ಹಾಯ್ ಹಾಯ್ ಮಾಡು.
ಹಾಗೆ ನಿಮಗೆ ಇದು ಲಿಂಕ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿದೆ, ಹಾಗೆ ವೆಯ್ಟ್ ಕೂಡ ಇದೆ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗೈತೆ. ಇದು ಫೈಬರ್ದು ಇದು ಬಾಟಲ್ಲು ತುಂಬ ಚೆನ್ನಾಗೈತೆ. ಅದ್ರ ಜೊತೆ ಒಂದಷ್ಟು ಸ್ಟಿಕ್ಕರ್ಗಳು ಕೊಟ್ಟಿದ್ದರು, ಅದಂತೂ ನಿಜ ಹೆವಿ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ಗೊತ್ತಾ ಅದು ಸ್ಟಿಕ್ಕರ್ಸು, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಸ್ಟಿಕ್ಕರ್ ಬಾಟಲ್ಗಿಂತ ಸ್ಟಿಕ್ಕರ್ಗಳು ಇಷ್ಟ ಆಯಿತು. ಸೊ ಅದು ಕೂಡ ನಾನು ಇದಕ್ಕೆ ಅಟ್ಯಾಚ್ ಮಾಡ್ತೀನಿ, ನೋಡಿ ನೀವು. ಹಾಗೆ ಈ ಬಾಟಲ್ನ ಚೆನ್ನಾಗೆ ನೀಟಾಗಿ ತೊಳೆದ್ಬಿಟ್ಟು ಬಳಸೋ ನೀರು ಏನಿರುತ್ತೋ ಆ ಬಳಸೋ ನೀರನ್ನ ಒಂದು ದಿನ ಹಾಕ್ಬಿಟ್ಟು ಇಡ್ತೀನಿ. ಆವಾಗ ಸ್ಮೆಲ್ಲೆಲ್ಲ, ಬಾಟಲ್ ಸ್ಮೆಲ್ಲೆಲ್ಲ ಹೋಗುತ್ತೆ. ಆವಾಗ ನಾವು ಯೂಸ್ ಮಾಡ್ಬೋದು. ಡೈರೆಕ್ಟಾಗಿ ನಾವು ಕುಡಿಯೋ ನೀರನ್ನ ಹಾಕಿ ಇಟ್ಬಿಟ್ರೆ ಹೆವಿ ಸ್ಮೆಲ್ ಬಂದ್ಬಿಡುತ್ತೆ ಬಾಟಲ್ದು. ಹಾಗಾಗಿ ನಾನು ಒಂದು ದಿನ ನೈಟ್ ಓವರ್ ನೈಟು ನೀರು ಹಾಕ್ಬಿಟ್ಟು ಇಡ್ತೀನಿ. ಹಾಗೆ ಸಂಜೆ ನಾನು ಒಂದು ಹೇರ್ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಮ್ಮ ವಿಜಯಕ್ಕ ಪಾರ್ಲರ್ ಹತ್ರ ಹೋಗಿದ್ದೆ. ತುಂಬ ಸಿಂಪಲಾಗೆ ಮಾಡಿಸ್ಕೊಂಡೆ, ಯಾಕಂದರೆ ಜನವರಿಗೆ ಒಂದು ಒಳ್ಳೆ ಹೇರ್ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಇವಾಗ ಸಿಂಪಲಾಗಿ ಮಾಡಿಸ್ಕೊಂಡೆ. ತುಂಬ ಒಳ್ಳೆ ಪರ್ಕೆ ಕಡ್ಡಿ ಥರ ಆಗ್ಬಿಟ್ಟಿತ್ತು ನನ್ನ ಕೂದಲು. ಸರಿ ಒಂದು ಶೇಪ್ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಸೊ ನಾಳೆ ಒಂದು ನಾಮಕರಣಕ್ಕೆ ಹೋಗ್ಬೇಕು, ಹಾಗಾಗಿ ಒಂದು ಯು ಶೇಪ್ ಥರ ಲೈಟಾಗಿ ಮಾಡಿಸ್ದೆ, ಚೆನ್ನಾಗಿತ್ತು. ಸ್ವಲ್ಪ ಕೂದಲು ಕಟ್ ಮಾಡಿಸಿದ್ಕೆ ಒಂದು ಸ್ವಲ್ಪ ಬೇಜಾರಾಯಿತು, ಏನು ಮಾಡೋದು ಬೆಳೆಯುತ್ತೆ ಅಂದ್ಕೊಂಡು ಸುಮ್ಮನಾದೆ. ಯಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ, ಬಾಯ್, ಟೇಕ್.